ನಾನು ನಮ್ಮ ಮಲ್ಲೇಶ್ ಬಾಬು ಏನು ತೆನೆ ಹೊತ್ತ ರೈತ ಮಹಿಳೆ ಗುರುತಿಗೆ ನಿಂತಿದ್ದಾರೆ, ಅವ್ರಿಗೆ ಓಟ ಗೆಲ್ಸ್ಬೇಕಂತ ಹೇಳಿ ನೀವು ಸುಡು ಬಿಸಿಲಿನಲ್ಲಿ ಪ್ರಚಾರ ಮಾಡ್ತಾ ಇರ್ತಕ್ಕಂಥವ್ರು ನೋಡಿದ್ರೆ ಕಾಂಗ್ರೆಸ್ ಅವ್ರು ಹೋಗಿ ಎಲ್ಲ ಮನೆ ಸೇರ್ಕೊಂಡ್ಬಿಟ್ಟವ್ರು. ಅವ್ರಿಗೆ ಬಿಸಿಲು ಹೊರಗಡೆ ಬಂದ್ರೆ ಆಗಲ್ಲ ಅನ್ನೋ ಲೆಕ್ಕದಲ್ಲಿ. ಯಾಕಂದ್ರೆ ಅರವತ್ತು ವರ್ಷ ಈ ದೇಶ ನಾಳಿ ನಮ್ಮಲ್ಲಿ ಎಸ್ ಸಿ ಎಸ್ ಟಿ ಹಿಂದೂಗಳು ಮುಸ್ಲಿಮ್ಸ್ ಅಂತ ಹೇಳಿ ಡಿವೈಡ್ ಮಾಡಿ ಈ ದೇಶವನ್ನ ಇರ್ತಕ್ಕಂಥ ಸಂಪತ್ತನ್ನ ಎಲ್ಲ ಹಾಳು ಮಾಡಿರ್ತಕ್ಕಂಥದ್ದು ಈ ಕಾಂಗ್ರೆಸ್ನವರು. ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ ಈ ದೇಶದಲ್ಲಿರ್ತಕ್ಕಂಥ ನೂರ ನಲವತ್ತು ಕೋಟಿ ಜನನು ನನ್ನ ಕುಟುಂಬ ಅಂತ ಹೇಳಿ ಭಾವಿಸಿದ್ದಾರೆ. ಅದು ಹಿಂದೂ ಆಗಿರ್ಬೋದು, ಮುಸ್ಲಿಮ್ಸ್ ಆಗಿರ್ಬೋದು, ಕ್ರೈಸ್ತ ಆಗಿರ್ಬೋದು, ಯಾವುದೇ ಒಂದು ಯೋಜನೆಗಳನ್ನು ಕೊಟ್ಟಾಗ ಯಾವುದೇ ಒಂದು ಯೋಜನೆಗಳನ್ನು ಕೊಟ್ಟಾಗ ಸನ್ಮಾನ್ಯ ನರೇಂದ್ರ ಮೋದಿಯವರು ದೇಶದ ಜನ ನನ್ನ ಕುಟುಂಬ ಅಂತ ಹೇಳಿ ಯೋಜನೆ ಕೊಟ್ಟಿದ್ದಾರೆ ಹೊರತು ಜಾತಿ ಜಾತಿಗಳ ಮಧ್ಯೆ ವಿಷಬೀಜ ಬಿತ್ತಂತ ಕೆಲಸ ಮಾಡಿಲ್ಲ. ಬಂಧುಗಳೇ, ಇವತ್ತೇನು ನಾವಿಲ್ಲಿ ಜೀವಂತವಾಗಿ ಬದುಕಿದ್ದೀರಿ, ಆರೋಗ್ಯವಾಗಿದ್ದೀರಿ, ಇದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆದ್ಮೇಲೆ ಇಡೀ ಪ್ರಪಂಚಕ್ಕೆ ಕರೋನಾ ಬಂದಂತ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರಿಂದ ಹಿಡಿದು ರಾಹುಲ್ ಗಾಂಧಿ ಅವರಿಂದ ಹಿಡಿದು ಇಲ್ಲಿ ಶಾಸಕ ಮಂತ್ರಿಗಳಾಗಿರ್ತಕ್ಕಂಥ ಸುಧಾಕರ್ ಹಿಡಿದು ನಮಗೂ ಎಲ್ಲರಿಗೂ ಕರೋನಾ ಇಂದ ನರೇಂದ್ರ ಮೋದಿಜಿಯವರು. ಒಂದು ವೇಳೆ ಅವ್ರೇನಾದ್ರೂ ಕರೋನಾ ಇಂಜೆಕ್ಷನ್ ಕೊಟ್ಟಿಲ್ಲ ಅಂದಿದ್ರೆ ಚೈನಾದಲ್ಲಿ ಇನ್ನೂ ಕಂಟ್ರೋಲ್ ಮಾಡಕ್ಕಾಗಿಲ್ಲ. ಆದ್ರೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆದ್ಮೇಲೆ ಏನು ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮೂವತ್ತು ವರ್ಷ ಆದ್ರೂ ಪೋಲಿಯೋ ಲಸಿಕೆ ಕಂಡುಹಿಡಿಯಕ್ಕಾಗಿರಲಿಲ್ಲ ಅವರ ಕೈನಲ್ಲಿ. ಎಷ್ಟೋ ಜನ ಪೋಲಿಯೋ ಇಂದ ಇವತ್ತು ಕೈ ಕಾಲು ಇನ್ನೊಂದು ಮತ್ತೊಂದು ಕಳ್ಕೊಂಡಿರ್ತಕ್ಕಂಥವ್ರನ್ನ ಲಕ್ಷಾಂತರ ಜನ ನಾವು ನೋಡಿದ್ರಿ. ಆದ್ರೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಲಸಿಕೆನ ಎರಡೆರಡು ನಮ್ಮ ವಿಜ್ಞಾನಿಗಳು ಡಾಕ್ಟರ್ಗಳು ಎಲ್ಲ ಕಂಡಿಡಿದು ಇಡೀ ದೇಶಕ್ಕೆ ಉಚಿತವಾಗಿ ಕೊಟ್ಟು ಅಮೆರಿಕ ರಷ್ಯಾದಲ್ಲೆಲ್ಲ ಒಂದೊಂದು ಕರೋನಾ ಇಂಜೆಕ್ಷನ್ಗೆ ಮೂವತ್ತು ಸಾವಿರ ಕೊಡ್ಬೇಕಾಗಿತ್ತು. ಒಂದು ಕರೋನಾ ಟೆಸ್ಟ್ ಮಾಡಕ್ ಹೋದ್ರೆ ಎರಡ್ ಸಾವಿರದಿಂದ ನಾಲ್ಕು ಸಾವಿರ ಕೊಡ್ಬೇಕಾಗಿತ್ತು. ನಿಮ್ಮ ಹತ್ರ ಒಂದೇ ಒಂದು ಸಿಂಗಲ್ ಪೈಸಾ ಇಸ್ಕೊಳ್ದೆ ಮಸೀದಿಯಲ್ಲಿ ಹಜರತ್ ಇರ್ಬೋದು, ನಮ್ಮ ಯುವಕರು ಇರ್ಬೋದು, ನಮ್ಮ ಎಲ್ಲ ನಮ್ಮ ಹೆಣ್ಮಕ್ಳು ಇರ್ಬೋದು, ಪ್ರತಿಯೊಬ್ಬರಿಗೂ ಉಚಿತವಾಗಿ ಹುಡುಕಿ ಹುಡುಕಿ ಮನೆಗಳಿಗೆ ಬಂದು ಕರೋನಾ ಇಂಜೆಕ್ಷನ್ ಕೊಟ್ಟಿರ್ತಕ್ಕಂಥವ್ರು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ನಮ್ಮ ಕರೋನಾ ಟೈಮಲ್ಲಿ ಕೆಲಸಗಳಿಲ್ಲ, ಎಲ್ಲ ಮನೆಯಲ್ಲೇ ಇರ್ತಾರೆ, ಏನ್ ಮಾಡೋದು, ಹಸುವಿನಿಂದ ತೊಂದರೆ ಆಗ್ಕೊಡ್ದು ಅಂತ ಹೇಳಿ ಅನ್ನ ಗರೀಬ್ ಅನ್ನಭಾಗ್ಯ ಯೋಜನೆಯಲ್ಲಿ, ಪ್ರಧಾನಮಂತ್ರಿ ಗರೀಬ್ ಅನ್ನಭಾಗ್ಯ ಯೋಜನೆಯಲ್ಲಿ ಒಬ್ಬರಿದ್ರೆ ಮನೇಲಿ ಹತ್ತು ಕೆಜಿ, ಐದ್ ಜನ ಇದ್ರೆ ಐವತ್ತು ಕೆಜಿ, ಹತ್ತು ಜನ ಇದ್ರೆ ನೂರ್ ಕೆಜಿ ಉಚಿತವಾಗಿ ಮೂವತ್ತೆರಡು ತಿಂಗಳು ಫ್ರೀಯಾಗಿ ಅಕ್ಕಿ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಅದ್ರಲ್ಲೂ ಹಿಂದೂ ಮುಸ್ಲಿಮ್ಸ್ ಅಂತ ಏನು ನೋಡಿಲ್ಲ. ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಅಕ್ಕಿ ಕೊಡ್ತಾ ಇದ್ದಾರೆ. ಇವತ್ತು ಕೇಂದ್ರದಿಂದ ಕೊಡ್ತಾ ಇರ್ತಕ್ಕಂಥ ಒಂದು ಐದು ಕೆಜಿ ಅಕ್ಕಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಇವತ್ತು ಏನು ಕಾಂಗ್ರೆಸ್ ಸರ್ಕಾರ ಇವತ್ತು ಚೆಂಬು ಅಂತ ಹೇಳಿ ಪೇಪರ್ಗಳಲ್ಲಿ ನೋಡ್ತಾ ಇದೆ, ಅವರು ಕರ್ನಾಟಕಕ್ಕೆ ನಮ್ಮ ಚಿಂತಾಮಣಿ ಜನಕ್ಕೆ ತೊಳ್ಕೊಳಕ್ಕೂ ನೀರಿಲ್ಲ, ಖಾಲಿ ಚೆಂಬು ಕೊಟ್ಟವ್ರೆ ಇವತ್ತು ಅವರು. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳೋದಿಷ್ಟೇ, ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಹೆಣ್ಮಕ್ಳು ಮಾನವ ಪ್ರಾಣ ಕಾಪಾಡ್ಬೇಕಂತೇಳಿ ಚಿಂತಾಮಣಿ ತಾಲೂಕು ಒಂದೇ ತಾಲೂಕಲ್ಲಿ ಇಪ್ಪತ್ತೇಳು ಸಾವಿರ ಟಾಯ್ಲೆಟ್ಗಳನ್ನ ಫ್ರೀಯಾಗಿ ಹದಿನೈದು ಸಾವಿರ ಹದಿನೆಂಟು ಸಾವಿರ ಪಂಚಾಯತ್ಗಳಲ್ಲಿ ನಗರಸಭೆಗಳಲ್ಲಿ ಕೊಟ್ಟು ಟಾಯ್ಲೆಟ್ಗಳನ್ನ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಇದಾದ್ಮೇಲೆ ನಮ್ಮಲ್ಲಿ ಏನು ಸ್ವಚ್ಛ ಸಂಕೀರ್ಣ ಯೋಜನೆಯಲ್ಲಿ ಕಸ ವಿಲೇವಾರಿಗೆ ಘಟಕ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಇವತ್ತೇನು ನಮ್ಮ ಚಿಕ್ಕಬಳ್ಳಾಪುರ, ಚಿಕ್ಕಬಳ್ಳಾಪುರದಿಂದ ಶಿಡ್ಲಘಟ್ಟ, ಶಿಡ್ಲಘಟ್ಟದಿಂದ ಚಿಂತಾಮಣಿ, ಚಿಂತಾಮಣಿಯಿಂದ ಶ್ರೀನಿವಾಸಪುರ, ಶ್ರೀನಿವಾಸಪುರದಿಂದ ಮುಳಬಾಗಲಿಗೆ ಎರಡು ಪಥದ ರಸ್ತೆಯನ್ನ ನಾಲ್ಕು ಪಥದ ರಸ್ತೆ ಮಾಡ್ಬೇಕಂತೇಳಿ ಅದಕ್ಕೆ ಸಾವಿರದ ಎಂಟುನೂರು ಕೋಟಿ ಹಣ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಸರ್ಕಾರ. ಅದೇ ರೀತಿಯಲ್ಲಿ ಇವತ್ತು ಚಿಂತಾಮಣಿ ಡೆವಲಪ್ಮೆಂಟ್ ಆಗೋದಕ್ಕೆ ಏನು ಕೃಷ್ಣಾರೆಡ್ಡಿ ಅಣ್ಣವರು ಶಾಸಕರಾಗಿದ್ರು, ಉಪಸಭಾಪತಿಗಳಾಗಿದ್ರು. ಅಂತ ಸಂದರ್ಭದಲ್ಲಿ ಇಲ್ಲಿಗೆ ಹಣ ತಗೊಂಬಂದು ಸಮ್ಮಿಶ್ರ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥದ್ದು. ಇವತ್ತು ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಫ್ರೀಯಾಗಿ ಮನೆಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಹಳ್ಳಿಯಲ್ಲಿ ಮನೆ ಮನೆಗೂ ನಲ್ಲಿ ಮುಖಾಂತರ ಶುದ್ಧ ನೀರು ಕೊಡ್ಬೇಕಂತ ಹೇಳಿ ಜಲ್ ಜೀವನ್ ಮಿಷನ್ ಅಲ್ಲಿ ಸಾವಿರದ ಎಂಟುನೂರ ಎಂಬತ್ತು ಕೋಟಿ ಹಣ ಕೊಟ್ಟು ಇವತ್ತು ಪ್ರತಿ ಮನೆಗಳಿಗೂ ಏನು ನಲ್ಲಿ ಕಲೆಕ್ಷನ್ ಕೊಡ್ತಾ ಇದ್ದಾರೆ. ಅದು ಸನ್ಮಾನ್ಯ ನರೇಂದ್ರ ಮೋದಿ ಅವರು ನೀವು ನಮಗೆ ಓಟ್ ಹಾಕಿ ಗೆದ್ದಿದ್ದಾದ್ಮೇಲೆ ನಾವು ತಗೊಂಬಂದಿರ್ತಕ್ಕಂಥದ್ದು. ಇವತ್ತು ಚಿಂತಾಮಣಿಗೆ ಏನು ಒಂದೇ ರಸ್ತೆ ಇದ್ ಕಡೆ ಅದ್ ಕಡೆ ಪ್ಲಸ್ ಅಷ್ಟೇ, ಅದನ್ನ ಬೈಪಾಸ್ ರೋಡ್ ಮಾಡ್ಬೇಕಂತೇಳಿ ನಮ್ಮ ಶಾಸಕರು ಎಲ್ಲರನ್ನು ಕೇಳ್ಕೊಂಡಾಗ, ಕೃಷ್ಣಾರೆಡ್ಡಿ ಅಣ್ಣವ್ರು ನಮ್ಮ ಮುಖಂಡರುಗಳೆಲ್ಲ ಕೇಳ್ಕೊಂಡಾಗ ನಾವು ನರೇಂದ್ರ ಮೋದಿಜಿ ಅವರ ಹತ್ರ, ನಿತಿನ್ ಗಡ್ಕರಿ ಅವರ ಹತ್ರ ಹೋಗಿ ಕೇಳಿ ಇವತ್ತು ಹದಿನೈದು ಮುಕ್ಕಾಲು ಕಿಲೋಮೀಟರ್ ಬೈಪಾಸ್ ರೋಡ್ ಏನಿದೆ ಅದಕ್ಕೆ ಮುನ್ನೂರ ಹದಿನೈದು ಕೋಟಿ ಹಣ ಬಿಡುಗಡೆ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು.